ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಶ್ರೀ ಜಟ್ಟಿಗೇಶ್ವರ, ಭದ್ರ ಮಹಾಕಾಳಿ ಪರಿವಾರ ದೈವಗಳ ಗರಡಿ ಬೆಣ್ಣೆರೆ ಗುಜ್ಜಾಡಿಯಲ್ಲಿ ವಿವಿಧ ಕಾರ್ಯಕ್ರಮ ನೆರವೇರಿದವು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಶ್ರೀ ಜಟ್ಟಿಗೇಶ್ವರ, ಭದ್ರ ಮಹಾಕಾಳಿ ಪರಿವಾರ ದೈವಗಳ ಗರಡಿ ಬೆಣ್ಣೆರೆ ಗುಜ್ಜಾಡಿಯಲ್ಲಿ ವಾರ್ಷಿಕ ಹಾಲು ಹಬ್ಬ, ಗೆಂಡ ಸೇವೆ ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೈವಸ್ಥಾನದ ಅಧ್ಯಕ್ಷ ಬಾಬು ಜೆ ಪೂಜಾರಿ ಉಪ್ಪಂದ ವಹಿಸಿದ್ದರು. ನಂತರ ವಾರ್ಷಿಕ ಗೆಂಡ ಸೇವೆ, ಹಾಲು ಹಬ್ಬ ಆಚರಣೆ ಮಹೋತ್ಸವ ಅಂಗವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿ ಮಾತನಾಡಿದ ಅವರು, ನಾನು ಹಾಗೂ ನಮ್ಮ ಕುಟುಂಬದವರು ಆರಾಧಿಸಿ ಪೂಜಿಸಿಕೊಂಡು ಬಂದಿರುವ ದೈವಸ್ಥಾನ ಇದಾಗಿದ್ದು, ಅಲ್ಲಿ ಮಾತು ತಪ್ಪದ ಕ್ಷೇತ್ರ ಶ್ರೀ ಮಂಜುನಾಥ ಸ್ವಾಮಿ ಎಂದರೆ ಇಲ್ಲಿ ಮಾತು ತಪ್ಪದ ಜಟ್ಟಿಗೇಶ್ವರ, ಭದ್ರ ಮಹಾಕಾಳಿ ಪರಿವಾರ ದೈವಗಳ ಗರಡಿ ಬೆಣ್ಣೆರೆ ಗುಜ್ಜಾಡಿ ಎನ್ನುವ ಮೂಲಕ ಕ್ಷೇತ್ರದ ಮಹಿಮೆಯ ಬಗ್ಗೆ ಹೇಳಿ, ನಾನು ಅಧ್ಯಕ್ಷನಾಗಿ 6 ವರ್ಷದಲ್ಲಿ ದೇವಸ್ಥಾನಕ್ಕೆ ಬೇಕಾಗುವ ಎಲ್ಲ ಮೂಲ ಸೌಕರ್ಯ ಒದಗಿಸಲು ನಂಬಿದಂತಹ 400 ಕುಟುಂಬಸ್ಥರ ಸಹಕಾರದಿಂದ ನನಸಾಗಿದೆ ಹಾಗೂ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ರಸ್ತೆಯ ಅವಶ್ಯಕತೆ ಇದೆ, ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಸಹಕರಿಸಬೇಕೆಂದು ಭಕ್ತಾದಿಗಳ ಪರವಾಗಿ ಮನವಿ ಮಾಡಿಕೊಂಡರು. ವಾರ್ಷಿಕ ಹಾಲು ಹಬ್ಬ ಗೆಂಡ ಸೇವೆ ಪ್ರಯುಕ್ತ ಅನ್ನದಾನ ನೀಡಿದ ಸೇವಕರ್ತರು ನಮಿತಾ ಸಂತೋಷ್ ಪೂಜಾರಿ ಅವರು ಮಾತನಾಡಿ, ನಾನು ಈ ಹಿಂದೆ ಬಂದಾಗ ನನಗೆ ಒಳ್ಳೆಯ ಕೆಲಸ ಸಿಕ್ಕಿದರೆ ಶ್ರೀ ಕ್ಷೇತ್ರದಲ್ಲಿ ಭಕ್ತರಿಗೆ ಅನ್ನ ಸೇವೆ ಮಾಡುವುದಾಗಿ ಹರಕೆ ನೀಡುವುದಾಗಿ ಹೇಳಿದ್ದೆನು. ಇವಾಗ ನನಗೆ ಒಳ್ಳೆಯ ಕೆಲಸ ಸಿಕ್ಕಿದ್ದು ಶ್ರೀ ದೇವರ ಸೇವೆ ಮಾಡಲು ನನ್ನ ಕುಟುಂಬ ಸಮೇತರಾಗಿ ಬಂದಿದ್ದೇನೆ. ನನಗೆ ತುಂಬಾ ತೃಪ್ತಿ ತಂದಿದೆ ಎಂದು ಹೇಳಿದರು. ಹಾಗೂ ಮುಂದಿನ ದಿನದಲ್ಲೂ ನನ್ನ ಕೈಲಿ ಆದಷ್ಟು ಸೇವೆ ಮಾಡುವುದಾಗಿ ತಿಳಿಸಿದರು. ದೇವಸ್ಥಾನ ವಾರ್ಷಿಕ ಸೇವೆಗೆ ದೂರ ದೂರ ಊರುಗಳಿಂದ ಹಾಗೂ ನಂಬಿದಂತಹ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ದೇವರ ಮುಡಿಗಂಧ ಹಾಗೂ ಅನ್ನಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ವಾರ್ಷಿಕ ಸೇವೆಯಲ್ಲಿ ದೈವ ದರ್ಶನ, ತುಲಾಭಾರ, ಯಕ್ಷಗಾನ, ಬಯಲಾಟ, ಗೆಂಡ ಸೇವೆ ಹಾಗೂ ಶ್ರೀ ದೇವರಿಗೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೆಯಿತು. ಈ ಸಂದರ್ಭದಲ್ಲಿ ದೈವಸ್ಥಾನದ ಕ್ಷೇತ್ರದ ಬಗ್ಗೆ ಭಕ್ತಾದಿಗಳು ಶ್ರೀ ದೇವರ ಮಹಿಮೆಯ ಬಗ್ಗೆ ಹೇಳಿದರು.
ವಂದನೆಗಳು. ನನ್ನ ಹೆಸರು ಬಾಬು ಪೂಜಾರಿ ಅಂತ ಹೇಳಿ ಶ್ರೀ ಜಟ್ಟಿಗೇಶ್ವರ ಮತ್ತು ಭದ್ರ ಮಹಾಕಾಳಿ ಸಹಕಾರ ಗರಡಿಯ ಅಧ್ಯಕ್ಷನಾಗಿ 6 ವರ್ಷಗಳಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಗರಡಿ 6 ವರ್ಷದಿಂದ ಅಜೀರ್ಣಾವಸ್ಥೆ ಇತ್ತು. 6 ವರ್ಷಗಳಿಂದ ನಾವೊಂದು ಕಮಿಟಿ ಅಂತ ಮಾಡಿಕೊಂಡು ಇವತ್ತು 6 ವರ್ಷಗಳಿಂದ ಜೀರ್ಣೋದ್ಧಾರ ಮಾಡಿಕೊಂಡು ಪ್ರತಿ ವರ್ಷವೂ ಕಾರ್ಯಕ್ರಮ ಎಲ್ಲ ಸೇವೆಗಳನ್ನ ಯಶಸ್ಸಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂತೇಳಿ ಹೇಳಿದ್ರೆ ನಮ್ಮ ನಂಬಿದ ಕುಟುಂಬದವರು, ಸಾಧಾರಣ ಒಂದು 4 ಮನೆ 400 ಕುಟುಂಬದವರಿದ್ದಾರೆ. ಆ 400 ಕುಟುಂಬದವರ ಒಂದು ಪ್ರಯತ್ನದಿಂದ ಈ ಒಂದು ಗರಡಿ ಆಗಿದೆ. ಎಲ್ಲ ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಜನವರಿಯಲ್ಲಿ ಹಾಲು ಹಬ್ಬ, ಫೆಬ್ರವರಿಯಲ್ಲಿ ಮಾರಿ ಹಬ್ಬ, ಹಾಗೆ ಮತ್ತು ಇದು ಅಕ್ಟೋಬರಲ್ಲಿ ಇದು ನಮ್ಮದು ನವರಾತ್ರಿ ಉತ್ಸವ, ಇದೆಲ್ಲ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಮಧ್ಯಾಹ್ನ ಈಗ ದರ್ಶನ ಸೇವೆ ಇದೆ. ಆನಂತರ ಸಂಜೆ ಈಗ ವಿದ್ಯಾರ್ಥಿ ವೇತನ ಮತ್ತು ಹಾಗೆ ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ, ಸಂಜೆ ಮತ್ತು ಗಂಡ ಸೇವೆ ಕಾರ್ಯಕ್ರಮ, ಯಕ್ಷಗಾನ ಸೇವೆ ಕಾರ್ಯಕ್ರಮ, ಇದೆಲ್ಲ ಇದರಲ್ಲಿ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ದಾನಿಗಳ ಪ್ರಯತ್ನದಿಂದ ಇದೆಲ್ಲ ಆಗ್ತಾ ಇದೆ. ಏನೋ ಮತ್ತು ಊರಿನವರೆಲ್ಲ ಸಂಪೂರ್ಣ ಸಹಕಾರ ನಮಗೆ ಸಿಕ್ಕಿದೆ. ಮತ್ತು ರೋಡ್ ಬಗ್ಗೆ ಹಾಗೆ ಈಗ ಕೋಟ ಶ್ರೀನಿವಾಸ ಪೂಜಾರಿ ಒಂದು 20 ಲಕ್ಷ ಸ್ಯಾಂಕ್ಷನ್ ಮಾಡಿದ್ದಾರೆ. ಬಹುಶಃ ಒಂದು ಅದು ಎಷ್ಟಾಗುತ್ತೋ ಗೊತ್ತಿಲ್ಲ, ಸಾಧಾರಣ 1 ಕೋಟಿ ಹತ್ತತ್ರ ಬೇಕು. ಅದನ್ನು ಈಗ ಮುಂದಿನ ದಿನಗಳಲ್ಲಿ ನಮ್ಮ ಗೋಪಾಲ್ ಪೂಜಾರಿ ಅವರು ಕೂಡ ಸರ್ಕಾರದಿಂದ ನಾನು ಏನಾದರೂ ಪ್ರಯತ್ನ ಮಾಡ್ತೇನೆ ಅಂತೇಳಿ ಈಗಾಗಲೇ ಮನವಿ ಕೊಟ್ಟಿದ್ದಾರೆ. ಹಾಗೆ ಗಂಟೆ ಹೊಳೆಯವರು ಕೂಡ ಮನವಿ ಕೊಟ್ಟಿದ್ದಾರೆ. ಹಾಗೆ ನಮ್ಮ MP Raghavendra ಅವರು ಕೂಡ ಮನವಿಯನ್ನು ಮಾಡಿಕೊಡುವ ಅಂತ ಹೇಳಿದ್ದಾರೆ. ಬಹುಶಃ ಮುಂದಿನ ವರ್ಷದಲ್ಲಿ ಅದೆಲ್ಲ ಕೂಡ ಅವರೆಲ್ಲರ ಸಹಕಾರದಿಂದ ಆ ಒಂದು ರಸ್ತೆ ಅದು ನಮಗೆ ಅತಿ ಅಗತ್ಯವಾದಂಥ ಕಾರ್ಯಕ್ರಮ, ಅದು ಕೂಡ ಆಗುವ ಎಲ್ಲ ಸಾಧ್ಯತೆ ಇದೆ. ಈ ಥರ ಸಹಕಾರ ಎಲ್ಲವರಿಂದ ನಾವು ಬಯಸ್ತೇವೆ. ಮುಂದೆ ಈ ಕ್ಷೇತ್ರ ಒಂದು ರೀತಿ ಧರ್ಮಸ್ಥಳದಲ್ಲಿ ಮಾತನಾಡುವ ಮಂಜುನಾಥ ಆದರೆ ಈ ಕ್ಷೇತ್ರದಲ್ಲಿ ಮಾತನಾಡುವ ಜಟ್ಟಿಗೇಶ್ವರ. ಯಾಕಂದರೆ ಈ 6 ವರ್ಷಗಳಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ. ಏನು ದೊಡ್ಡ ದೊಡ್ಡ ಸೇವೆ ಕೊಡ್ತಾ ಇದ್ದಾರೆ ಅಂದರೆ ಅವರೆಲ್ಲ ತಮ್ಮ ತಮ್ಮ ಕಷ್ಟಗಳನ್ನ ದೇವರ ಹತ್ರ ಬಂದು ಹೇಳ್ಕೊಂಡು ಆ ಕಷ್ಟಗಳಲ್ಲಿ ದೂರ ಆಗಿ ಅವರು ಸೇವೆ ಕೊಡ್ತಾ ಇದ್ದಾರೆ. ಯಾಕೆ ಈ ಸೇವೆ ಕೊಡ್ತಾ ಇದ್ದಾರೆ, ಅನ್ನದಾನ ಸೇವೆ ಯಾಕೆ ಕೊಡ್ತಾ ಇದ್ದಾರೆ ಕೇಳಿದ್ರೆ, ನಾನು ಈ ಥರ ಹರಕೆ ಮಾಡಿಕೊಂಡೆ, ನನ್ನ ಕಷ್ಟ ದೂರ ಆಯಿತು, ನನಗೆ ಮಗಳಿಗೆ ಜಾಬ್ ಆಗಬೇಕಿತ್ತು, ಹಾಗಾಗಿ ನನ್ನ ಮಗಳಿಗೆ ಜಾಬ್ ಆಯಿತು, ನನ್ನ ಮಗಳಿಗೆ ಆರೋಗ್ಯ ಸರಿ ಇರಲಿಲ್ಲ, ಆರೋಗ್ಯ ಗುಣ ಆದರೆ ನಾನು ಹರಕೆ ಕೊಡ್ತೇನೆ ಅಂತ ಹೇಳ್ಕೊಂಡೆ. ಹೀಗೆ ಅಥವಾ ಜಾಗ ಸೇಲ್ ಆಗಲಿಲ್ಲ, ಜಾಗ ಸೇಲ್ ಆಗಲಿ ಅಂತ ಬೇಡ್ಕೊಂಡೆ, ಅದೆಲ್ಲ ಆಗಿದೆ. ಹಾಗಾಗಿ ನಾವು ಈ ಸೇವೆ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವರು ಹಾಗೆ ಹೇಳುವಾಗ ನನಗೆ ಸಂಪೂರ್ಣವಾಗಿ ಸಂತೋಷ ಆಗ್ತಾಯಿದೆ. ಯಾಕಂದರೆ ಕಷ್ಟದಿಂದ ಯಾರು ಕೂಡ ಸೇವೆ ಕೊಡುವುದಲ್ಲ, ಅವರಿಗೆ ಕಷ್ಟ ದೂರ ಆಗಿ ಇಷ್ಟದಿಂದ ಅದು ಕಷ್ಟ ದೂರ ಆಗಿ ಇಷ್ಟ ಬಂದು ಕಷ್ಟ ದೂರ ಆಗಿ ಅವರಿಗೆ ಸುಖ ಸಿಕ್ಕಿ ಸೇವೆ ಕೊಡ್ತಾರಲ್ಲ, ಅದು ನಿಜವಾಗ್ಲೂ ಒಂದು ಸಂತೋಷವಾದಂಥ ವಿಚಾರ. ಮುಂದೆ ಕೂಡ ಜಟ್ಟಿಗೇಶ್ವರ ಇದೇ ರೀತಿ ಇರಲಿ, ಕ್ಷೇತ್ರ ಮುಂದುವರಿಲಿ ಅಂತ ನಾನು ದೇವರ ಹತ್ರ ಬೇಡ್ಕೊಂತೆ. ಇವತ್ತು ಬಂದಂಥ ಎಲ್ಲ ಭಕ್ತಾಭಿಮಾನಿಗಳಿಗೂ ಒಳ್ಳೆಯದಾಗಲಿ, ಅವರಿಗೆಲ್ಲ ಶ್ರೀ ದೇವರ ಆಶೀರ್ವಾದ ಸಿಗಲಿ. ಹಾಗೆ ಒಂದು 20-25 ಜನ ಇದ್ದೇವೆ, ಅವರು ಕೂಡ ಹಾಗೆ ಅವಿರತ ಪ್ರಯತ್ನ ಬೆಳಗಿಂದ ಪ್ರತಿ ತಿಂಗಳು ಬಂದು ಅವರು ಎಲ್ಲ ತಮ್ಮ ತಮ್ಮ ಕೆಲಸ ಬಿಟ್ಟು ಬಂದು ಸೇವೆ ಮಾಡ್ತಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಒಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಕ್ಷೇತ್ರ ಇದೇ ರೀತಿ ಮುಂದುವರೆದು ಬೆಳ್ಕೊಂಡು ಮುಂದೆ ಹೋಗಲಿ. ಜಟ್ಟಿಗೇಶ್ವರನ ಅನುಗ್ರಹ, ಭದ್ರ ಮಹಾಕಾಳಿ ಅನುಗ್ರಹ, ಎಲ್ಲ ಪರಿವಾರ ದೈವಗಳ ಅನುಗ್ರಹ ನಂಬಿದ ಕುಟುಂಬದವರಿಗೂ ಹಾಗೂ ಎಲ್ಲ ಊರಿನ ಸದ್ಭಕ್ತರಿಗೂ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೊಂತೇವೆ. ನಮಸ್ಕಾರ.
ಜಟ್ಟಿಗೇಶ್ವರ ಭದ್ರ ಮಹಾಕಾಳಿ ಸಹ ಪರಿವಾರ ದೇವಸ್ಥಾನ ಗುಜ್ಜಾಡಿ ಬೆಣಗೇರಿ ಇದರ ಮಕರ ಸಂಕ್ರಾಂತಿ ದಿನವು ಮತ್ತು ಹಾಲು ಹಬ್ಬದ ಪ್ರಯುಕ್ತ ಇವತ್ತು ಒಂದು ವಿಶೇಷ ಪೂಜೆ ಮತ್ತು ಎಲ್ಲ ಮಂಗಳಾರತಿ ಸೇವೆ ಇಲ್ಲಿ ನಡೆಯುತ್ತಿದೆ. ಅದೇ ರೀತಿ ಇಲ್ಲಿ ಸಾವಿರಾರು ಭಕ್ತಾದಿಗಳು ಇವತ್ತು ಇಲ್ಲಿ ಬಂದು ದೇವರ ದರ್ಶನವನ್ನು ಪಡೆದಿದ್ದಾರೆ. ಅದೇ ರೀತಿ ಮಧ್ಯಾಹ್ನ ಕೂಡ ಎಲ್ಲರಿಗೂ ಮಧ್ಯಾಹ್ನ ಪ್ರಸಾದ ಊಟವೂ ಕೂಡ ಇಲ್ಲಿ ಏರ್ಪಡಿಸಲಾಗಿದೆ. ಅದೇ ರೀತಿ ನಂಬಿದಂಥ ಭಕ್ತಾದಿಗಳು ಬಹಳಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಇನ್ನು ಮುಂದೂ ಕೂಡ ಈ ಒಂದು ಹಾಲು ಹಬ್ಬದ ಸೇವೆಗೆ ಭಕ್ತರು ಎಲ್ಲರೂ ಬರಬೇಕಂತ ಹೇಳುತ್ತಾ, ಅದೇ ರೀತಿ ಎಲ್ಲ ನಂಬಿದಂಥ ಭಕ್ತಾದಿಗಳಿಗೂ ಶ್ರೀ ಜಟ್ಟಿಗೇಶ್ವರ ಮತ್ತು ಭದ್ರಮಹಾಕಾಳಿ ಸಹ ಪರಿಹಾರ ದೇವರು ಅನುಗ್ರಹ ಸದಾ ಇರಲಿ ಅಂತ ಹೇಳುತ್ತಾ ಎಲ್ಲರಿಗೂ ವಂದಿಸುವ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
कि नमस्कार सभी भक्तजनों को जटिकेश्वरा और महाभद्रकाली के टेम्पल में। हर साल मैं यहाँ टेम्पल में आती हूँ और पिछले 6 साल से जुड़ी हुई हूँ। और 6 साल पहले बाबूजी से मुलाकात हुई थी, जिसके दौरान मुझे इस अपने कुल देवी और कुल देवता से जुड़ने का मौका मिला। बचपन में हम लोग आते थे, पर काफ़ी साल से, क्योंकि मैं देश और विदेश में ही काम करती रही हूँ, पर 6 साल से मैं इस मंदिर से जुड़ी हूँ और हमेशा लगातार हर साल इस जगह आती हूँ। और देवी से जुड़ने के बाद मेरे खुद के जीवन में काफ़ी बदलाव आए हैं। और जितना भी मैं ध्यान और अपना मेडिटेशन करती हूँ, देवी और अपने कुल देवी कुल देवताओं को हमेशा याद रखती हूँ। मेरा सिर्फ एक छोटा सा प्रयास है कि मैं आज के जनरेशन के बच्चों को अपने संस्कार और संस्कृति से जुड़ना सिखाऊं, और मेरा ये प्रयास जारी है अपने निजी जीवन में। और इस टेम्पल से जुड़ने के बाद अपने जीवन में तो मुझे चेंजेस मिले ही मिले हैं। मैं चाहती हूँ कि सभी भक्तजनों को सुख, समृद्धि और ऐश्वर्य प्राप्त हो। इसी के साथ मैं आपसे शुक्रिया करती हूँ कि आपने इतना समय लेकर मुझे सुना। जय श्री कृष्ण।
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ರಮಿತಾ ಸಂತೋಷ್ ಪೂಜಾರಿ. ಶ್ರೀ ಜಟ್ಟಿಗೇಶ್ವರ ಮತ್ತು ಮಹಾಭದ್ರಕಾಳಿ ಸಹಪರಿವಾರ ದೈವ, ಇದು ನಮ್ಮ ಕುಟುಂಬದ ದೈವಸ್ಥಾನ. ನಾನೊಬ್ಬಳು ಸಾಫ್ಟ್ವೇರ್ ಇಂಜಿನಿಯರ್. ನನಗೆ ಜಾಬ್ ಆಗದ ಕಾರಣ ಒಂದು ಹರಕೆಯನ್ನು ಇಟ್ಟುಕೊಂಡಿದ್ದೆ, ಅನ್ನದಾನ ಸೇವೆ ಕೊಡುವುದಾಗಿ. ಈ ವರ್ಷ ಅನ್ನದಾನ ಸೇವೆ ಕೊಟ್ಟು ನನಗೆ ಒಂದು ಜಾಬ್ ಆದ ನಂತರ ಒಂದು ಅನ್ನದಾನ ಸೇವೆಯನ್ನು ಕೊಟ್ಟಿರುತ್ತೇನೆ. ಇದೊಂದು ಕಾರ್ಣಿಕ ದೇವಸ್ಥಾನ. ಇಲ್ಲಿ ಯಾವುದೇ ರೀತಿ ಹರಕೆ ಹೇಳಿಕೊಂಡರೆ ನಮ್ಮ ಎಲ್ಲ ಹರಕೆಗಳು ಸಂಪೂರ್ಣಗೈಯುತ್ತದೆ. ಧನ್ಯವಾದ.
ಕೊಳ್ಳಿಕ್ಕಿದೆ, ಅದೇ ರೀತಿ ನೆರವೇರಿಸಿ ಕೊಟ್ಟಿದ್ದಾನೆ ದೇವರು. ಇಲ್ಲಿ ಭದ್ರ ಮಹಾಕಾಳಿ ಹಾಗೂ ಜಟ್ಟಿಗೇಶ್ವರ ಸಹಪರಿವಾರ ದೈವಗಳು ಇವೆಲ್ಲ ಒಳ್ಳೆಯ ರೀತಿಯ ಶಕ್ತಿಯುತವಾಗಿ ಎಲ್ಲರನ್ನೂ ರಕ್ಷಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ವರ್ಷಂಪ್ರತಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇನ್ನೂ ಅಭಿವೃದ್ಧಿ ಹೊಂದುವ ಲಕ್ಷಣ ತೋರಿ ಬರ್ತಾ ಇದೆ. ಆದ್ದರಿಂದ ಈ ಸ್ಥಳದ ಮಹಿಮೆ ಭಾರಿ ವಿಶೇಷತೆಯನ್ನು ಪಡೆದಿದೆ.
ನಮಸ್ತೆ, ನಾನು ನಾಡಗುಡ್ಡೆ ಅಂಗಡಿಯಿಂದ ಬಂದಿದ್ದೇನೆ. ನನ್ನ ಹೆಸರು ಅನುಷಾ. ನಾನು ಇಲ್ಲಿ 30 ವರ್ಷದಿಂದ ಬರ್ತಾ ಇದ್ದೇನೆ. ಮೊದಲು ಈ ದೈದ ಮನೆ ಅಂದರೆ ತುಂಬ ಚಿಕ್ಕದೇ ಇರ್ತಾ ಇತ್ತು. ಬಟ್ ಇವಾಗ ಇಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿನ ಮುಖ್ಯಸ್ಥರು, ಕಮಿಟಿ ಮೆಂಬರ್ಸ್ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಗರಡಿಗೆ ಇವಾಗ ಬರಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ತುಂಬ ಸೌಲಭ್ಯಗಳು ಇಲ್ಲಿ ಮುಂದುವರಿತಾ ಇದೆ. ಅದನ್ನು ನಾವು ಪಡೀತಾನೂ ಇದ್ದೇವೆ. ಇವಾಗ ಈ ದೈದ ಮನೆಯಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಕ್ರಮ ನಡೆದು, ಇವಾಗ ಈ ದೈದ ಮನೆಗೆ ನಮ್ಮ ಕುಟುಂಬದವರೆಲ್ಲ ಬಂದು ನಾವಿಲ್ಲಿ ಸೇವೆಯನ್ನು ಕೊಡ್ತಾ ಇದ್ದೇವೆ. ಇಲ್ಲಿ ಮೊದಲು ಸಂಕ್ರಾಂತಿಯಲ್ಲಿ ಊಟದ ಸೇವೆ ಅದೆಲ್ಲ ಇರ್ತಾ ಇರಲಿಲ್ಲ. ಇವಾಗ ಅದೆಲ್ಲ ನಡೀತಾ ಇದೆ. ಈ ಗರಡಿಯನ್ನು ಇವಾಗ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಧನ್ಯವಾದಗಳು.
ಸಾಗರದಿಂದ ಬಂದದ್ದು ನಾವು. ನಮ್ಮ ಮೂಲ ದೈವ ಇದೆ. ಇಲ್ಲಿ ನಾವು ಬಂದಿತ್ತು. ಈ ಮೊದಲೆಲ್ಲ ತುಂಬ ಅನುಕೂಲ ಇರಲಿಲ್ಲ, ನಾವು ನಡ್ಕ ಬರ್ತಿತ್ತು. ಈಗೆಲ್ಲ ಕಲ್ಯಾಣ ಮಂಟಪ ಎಲ್ಲ ಮಾಡಿ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಆಯಿತು, ಒಳ್ಳೆ ರೀತಿಯಲ್ಲಿ ಮಾಡ್ಯಾರ. ಇಲ್ಲಿ ಅನ್ನದಾನ ಎಲ್ಲ ಭಾರಿ ಚೆನ್ನಾಗಿ ನಡೆಯುತ್ತೆ. ಈ ದೇವ್ರ ಅಷ್ಟೇ ನಮಗೆ ನಡ್ಕೊಂಡಷ್ಟೇ ಒಳ್ಳೇದು ಕೊಡ್ತಾ ಇತ್ತು, ಒಳ್ಳೆ ಇದು ಮಾಡ್ತಾ ಇತ್ತು, ತೊಂದರೆ ಇಲ್ಲ. ನಾವು ವರ್ಷ ವರ್ಷ ಬಂದು ಇದು ಮಾಡ್ತಾ ಇತ್ತು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಭಕ್ತಾದಿಗಳಿಗೆ, ದೈವ ಕುಟುಂಬಕ್ಕೆ. ನಾವು ಬಂದಿದ್ದು ಸಿರ್ಸಿಯಿಂದ. ನಮ್ಮ ಹೆಸರು ಶಿವರಾಮ್ ರಾಮ ಪೂಜಾರಿ ಅಂತೇಳಿ. ನಾವು ಮುಂಚೆಲ್ಲ ಅಷ್ಟು ನಮಗೆ ಗೊತ್ತಿರಲಿಲ್ಲ. ಇವಾಗ ಇಲ್ಲಿ ನಮ್ಮ ದೈದ ಮನೆ ಅಂತ ಗೊತ್ತಾಗಿ ನಡ್ಕೊಳ್ಳಿಕ್ಕೆ ಶುರು ಮಾಡಿದ್ಮೇಲೆ ನಮಗೆ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ನಮ್ಮ ವ್ಯವಹಾರಗಳು, ಕೆಲಸ ಕಾರ್ಯಗಳೆಲ್ಲ ಒಳ್ಳೆ ರೀತಿ ನಡೀತಾ ಇದೆ. ಹಾಗಾಗಿ ದೈದ ಮನೆಗೆ ಯಾರ್ಯಾರು ಸಂಬಂಧಪಟ್ಟಂಥ ಕುಟುಂಬಗಳ ಸಹಿತ ಇಲ್ಲಿ ಬಂದು ನಡ್ಕೊಂಡು ಒಳ್ಳೆ ಆಶೀರ್ವಾದ ಪಡಿಬೇಕನ್ನೋದು ನಮ್ಮ ಆಸೆ. ನಮ್ಗೆ ಒಳ್ಳೇದಾಗಿದೆ ಇಲ್ಲಿ ಬರ್ಲಿಕ್ಕೆ ಕಣಕದ್ರ ಮೇಲೆ. ಒಳ್ಳೆ ಒಳ್ಳೆ ದೈವ ಜಟ್ಟಿಗೇಶ್ವರ, ಭದ್ರ ಮಹಾಕಾಳಿ ದೈವಗಣಗಳೆಲ್ಲ ಒಳ್ಳೆ. ನಾವಿಲ್ಲಿ ಪೂಜೆ ಕೊಟ್ಟರೆ ನಮ್ಗೆ ಒಳ್ಳೇದಾಗ್ತದೆ. ಹಾಗಾಗಿ ಎಲ್ಲರೂ ಬಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ತಗೋಬೇಕು.
ಶ್ರೀ ಭದ್ರ ಮಹಾಕಾಳಿ ಜಟ್ಟಿಗೇಶ್ವರ ಸಪರಿವಾರ ದೇವಸ್ಥಾನ, ಈ ಗರಡಿ ದೇವಸ್ಥಾನದಲ್ಲಿ ವರ್ಷಂಪ್ರತಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದೆ. ಈ ಕಳೆದ 4-5 ವರ್ಷಗಳ ಹಿಂದೆ ಈ ದೇವಸ್ಥಾನ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಉದ್ಘಾಟನೆಗೊಂಡಿತ್ತು ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಮತ್ತು ಇಲ್ಲಿಯ ಒಂದು ಗರಡಿ ಮನೆತನದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇರುವುದರಿಂದ ಭಕ್ತ ದಿನದಿಂದ ದಿನ, ವರ್ಷದಿಂದ ವರ್ಷಕ್ಕೆ ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಮೀನುಗಾರರು ಮತ್ತು ಎಲ್ಲ ಸಮುದಾಯದ ಪರಿವಾರಗಳು, ಸಮುದಾಯಗಳು ಇಲ್ಲಿ ವಾಸವಾಗಿರುವುದರಿಂದ ಈ ಒಂದು ದೇವಸ್ಥಾನದ ಒಂದು ಶಕ್ತಿ ಕೂಡ ವರ್ಷಂಪ್ರತಿ ಜಾಸ್ತಿ ಆಗಿರುವುದರಿಂದ ಈ ವರ್ಷಂಪ್ರತಿ ಹಮ್ಮಿಕೊಂಡಿರತಕ್ಕಂಥ ಈ ವಾರ್ಷಿಕ ವರ್ಧಂತಿಯಲ್ಲಿ ಕೂಡ ಭಕ್ತಾದಿಗಳು ಊರು ಪರ ಊರುಗಳಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿಯ ದೇವರ ಮಹಿಮೆ ಕೂಡ ಭದ್ರ ಮಹಾಕಾಳಿ ಜಟ್ಟಿಗೇಶ್ವರವಾಗಿರಲಿ, ಇಲ್ಲಿ ಮಹಿಮೆ ಕೂಡ ಅಪಾರ ಇರುವುದರಿಂದ ಇಲ್ಲಿ ದೇವರ ಭಕ್ತಾದಿಗಳಿಗೆ ಇದರ ಬಗ್ಗೆ ಹೆಚ್ಚಿನ ಒಂದು ಮಹಿಮೆಯ ಬಗ್ಗೆ ಅರಿವು ಇರುವುದರಿಂದ ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಪೂರ್ವಕವಾಗಿರ್ತಕ್ಕಂಥ ಭಕ್ತಿಪೂರ್ವಕವಾದ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದರಿಂದ ಇಲ್ಲಿ ವರ್ಷಂಪ್ರತಿ ಕಾರ್ಯಕ್ರಮ ಹಮ್ಮಿಕೊಂಡಿರತಕ್ಕಂಥ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿ, ಹೀಗೆ ಅವ್ಯಾಹತವಾಗಿ ಭಕ್ತರ ಸಂಖ್ಯೆ ಜಾಸ್ತಿ ಆಗಲಿ ಎಂದು ಈ ಸಂದರ್ಭದಲ್ಲಿ ಸ್ವಾಮಿ ಅಯ್ಯಪ್ಪನಲ್ಲಿ ಹಾಗೂ ಎಲ್ಲ ದೇವರಲ್ಲಿ ನಮ್ಮ ಕಳಕಳಿ ಪ್ರಾರ್ಥನೆಯನ್ನು ಅರ್ಪಿಸ್ತಾ ಇದ್ದೇವೆ. ಸ್ವಾಮಿ ಶರಣು, ಸ್ವಾಮಿ ಶರಣು.
ನಾವು ಹುಬ್ಳಿಯಿಂದ ಕೃಷ್ಣ ಪೂಜಾರಿ ಅಂತೇಳಿ ಸುಮಾರು 69ರಿಂದ ಹುಬ್ಳಿಯಲ್ಲೇ ಇರ್ತೀವಿ ನಾವು. ಈ ದೇಯ್ದ ಮನೆ ನಮ್ದು ಮೊದಲಿಂದ ನಂಬದು ದೇಯ್ದ ಮನೆ. ಆವಾಗಿಂದ ನಾವು ಹೂ ಸ್ವಲ್ಪ ಸ್ವಲ್ಪ ತಗೊ ಬರ್ತಿತ್ತು. ಈಗ ಒಂದು 20 ವರ್ಷದಿಂದ ಪೂರ ಅಲಂಕಾರ ನಮ್ಮದೇ ಮಾಡ್ತಾಯಿದ್ವಿ. ದೇವ್ರು ಏನು ತೊಂದರೆ ಇಲ್ಲ, ನಮಗೆ ಒಳ್ಳೆ ರೀತಿಯಿಂದ ನಡ್ಸಿಕೊಟ್ಟಿದ್ದ.